ಬರ್ರಿ, ಇವತ್ತು ನಿಮ್ಗ karoshi ತೋರಿಸ್ತೀನಿ ನಾನು. ಚಿಕ್ಕೋಡಿ ಹೊಂಟಿದ್ದು, ಚಿಕ್ಕೋಡಿ ನಡುವ ಆದಾಗ karoshi ಅಂತ ಒಂದು ಊರ್ ಹತ್ತೈತಿ. ಆ ಊರಲ್ಲಿ ಶಾನೋಲಿ ಬಾಬಾ ಅಂತ ಒಂದು ದರ್ಗಾ ಐತಿ, ಪವರ್ಫುಲ್. ಅಲ್ಲಿ ಭೂತ ಪಿಶಾಚಿ ಎಲ್ಲ ಗಾಳಿ ಎಲ್ಲ ಕೂಡಿದಾರ ಮಂದಿನ ಬಿಡಿಸ್ತಾರತ. ಮತ್ ನಾನು ಫಸ್ಟ್ ಟೈಮ್ ನಾನು ನೋಡಾಕ್ ಹೋಗೀನಿ, ನನಗೂ ಏನ್ ಖರೆ ಅನ್ಸಲ್ಲ. ಮತ್ತೆ ಇನ್ನ ಬರೋದ ಮೂರನೇ ಟೈಮ್ ಅದು. ಫಸ್ಟ್ ಸೆಕೆಂಡ್ ಟೈಮ್ ಬಂದೀನಿ, ಇದು ಬರೋದ್ ನಾ ಮೂರನೇ ಟೈಮ್. ಪವರ್ಫುಲ್ ದೇವ್ರ ಐತಿ. ಮತ್ತ ಅಮಾವಾಸ್ಯೆ ದಿನ ಈ ತರ ಮಂದೆಲ್ಲ ಹಿಂಗ್ ಸಂತಿ ಹಚ್ಚಿ ಫುಲ್ ಭರ್ಜರಿ ಮಂದಿ ಬಂದಿರ್ತೈತಿ ಎಲ್ಲ. ಇಲ್ಲಿ ಖಜೂರ್ದಾರ, ಕಾರಿಕದಾರ, ಮೊನಕದಾರ, ಮಾಲ್ಯಾರ, ಆ ಸಂತಿ ಈ ಸಂತಿ ಎಲ್ಲ ನಿಮ್ಗೆ ಹೋಗೋದ್ ತೋರಿಸ್ತೀವಿ. ಇಲ್ಲಿ ಕುರ್ಕುರ್ ಅಂಗಡಿ, ಮಾಲಿ ಅಂಗಡಿ, ಭರ್ಪೂರ್ ಅಂಗಡಿ ಅದಾವ್ರಿ ಇಲ್ಲಿ. ಕರೋಶ್ಯಾಗಂತೂ ಎಲ್ಲಾ ಬಾರಿ ಬಾರಿ ವೆರೈಟಿ ಬಾಬಾಗಳು ಅದಾರ. ಮತ್ತ ನನಗ ಅನ್ಸೋ ಮಟ್ಟಿಗೆ ಮುಂದ್ ಹೋಗ್ತಾ ಹೋಗ್ತಾ ನನಗ ದರ್ಗಾದಾಗ ವಿಡಿಯೋ ಮಾಡಾಕ್ ಕೊಡ್ತಾರಲ್ಲ ಯಾಮಲ್ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ನಾ ಪರ್ಮಿಷನ್ ತಗೊಂಡಿಲ್ಲ, ನನಗೇನು ಗೊತ್ತೂ ಇಲ್ಲ. ಮುಂದ್ ಹೋಗ್ತಾ ಹೋಗ್ತಾ ಕೇಳ್ಕೊತ ವಿಡಿಯೋ ಮಾಡಕ್ ಕೊಟ್ರ ನಿಮ್ಗೆಲ್ಲಾ ತೋರಿಸ್ತೇನ್ರಿ ನಾನು. ಬರ್ರಿ, ಹಂಗ ಮುಂದ್ ಹೋಗ್ಬೇಕು ನಾವ. ಮುಂದ್ ಹೋಗಿ ನಿಮ್ಗೆಲ್ಲಾ ಶಾನೋಲಿ ಬಾಬಾ ದರ್ಗಾ ಅಂದ ಹೆಂಗ್ ಹೆಂಗ್ ಐತಿ ಅಂತ ಸ್ವಲ್ಪ ತೋರಿಸ್ತೀನಿ ಎಲ್ಲ. ಆಜು ಬಾಜು ಮಂದಿ ಅಂತೂ ಬಾಳ ಇಲ್ಲಿ ಅಂಗಡಿ ಪಂಗಡಿ ಐತಿರ್ತಿ. ಇಲ್ಲಿ ಒಂಥರ ಜಾತ್ರೆ ಇದ್ದಂಗನ ರೀ. ಸುತ್ತಮುತ್ತ ಮಂದಿ ಎಲ್ಲ ಶಾನೋಲಿ ಬಾಬಾ ಬಾಳ ಮಂದಿ ನಡ್ಕೋತಾರ, ಬ್ಯಾಟಿ ಗೀಟಿ ಮಾಡ್ತಾರ ಅಂತ ನಾನು ಕೇಳಿನೆಲ್ಲ, ಕಣ್ಣಲ್ಲ ತೊಡೆ ನೋಡಿದನು ನಾನ. ಮತ್ತ ಶಾನೋಲಿ ಬಾಬಾ ಪವರ್ ಬಾಳ ಐತತ್ತ, ಬಾಳ ಮಂದಿ ನಡ್ಕೋತಾರ ಇಲ್ಲೆಲ್ಲ. ಮತ್ತ ತಾಯ್ತ ಗೀತ ಮಾಡೋದು ಅದನ್ನ ಇದನ್ನ ಎಲ್ಲ ಕೊಟ್ಟಿರ್ತಾರ. ಬರ್ರಿ, ಇನ್ ಮುಂದ್ ಹೋಗ್ತಾ ತೋರ್ಸ್ತೀನಿ. ಈ ಕಡೆ ಬಂದ್ ಈ ಕಡೆ ಹೋದ್ರ ಶಾನೋಲಿ ಬಾಬಾ ದರ್ಗಾ ಹತ್ತೈತ್ರಿ. ಹಂಗ ಮುಂದ್ ಹೋಗ್ಬೇಕು ನಾವು. ಬಂದ್ ಹಂಗ ಒಂದ್ ಸ್ವಲ್ಪ ಟರ್ನ್ ಆಗೋದ್ರಿ, ಟರ್ನ್ ಆಗಿ ಮುಂದ್ ಹೋಗೋದ. ಇಲ್ಲಿಂದನ ಶಾನೋಲಿ ಬಾಬಾ ಅಸ್ಲಿ ದರ್ಗಾ ಚಾಲು ಆತು. ಸೈಡ ದೇವ್ರ ಚಾದರ್ ಹಚ್ಚೋದು, ಮೈಲ್ಯಾರ, ಲಿಂಬಿಕಾಯಿ ಇದಾರ. ಆಮೇಲೆ ತೊಳೆ ಗಾಳಿ ಪಿಶಿ ಬಿಡ್ಯಾರ, ಗಾಳಿ ಪಿಶಿ ಎಲ್ಲ ಬಿಡ್ತಾರಲ್ಲ, ಅವ್ರ ಮಳಿ ಬಿಡ್ಯಾಕ ಮಳಿಗಳೆಲ್ಲ ಕೊಡ್ತಾರ್ರಿ ಇಲ್ಲಿ. ಮತ್ತ ಫೋಟೋ ಅವ ಇವೆಲ್ಲ ಮಾರಾಕೆಲ್ಲ ದಂಡಿಗೆ ಹೊರಗಡೆ ಮಂದಿ ಕೂತಿರ್ತೈತಿ. ಮಂದಿ ಅಂತೂ ಅಂಗಡಿ ಆಜು ಬಾಜು ಫುಲ್ ರೀ. ನಮ್ಮ ಅಂಗಡಿ ಬರ್ರಿ, ನಿಮ್ಮ ಅಂಗಡಿ ಬರ್ರಿ ಅಂತಿರ್ತಾರ್ರಿ ಎಲ್ಲ. ನಮ್ಮದ ಎಲ್ಲಿ ಐತ್ಲಾ ನಾವ್ ಇಲ್ಲಿ ಮನಸ್ಸು ಎಲ್ಲಿ ಬರ್ತೈತಿ ತಗೊಂಡ ತೋರಿ ಹೋಗೋದ್ರಿ ಇಲ್ಲಿ. ಅಜ್ಮೀರ್ ದಾರ ಆಗಲಿ, ತೆಂಗಿನಕಾಯಿ, ಮಾಲ್ಯಾರ, ಮತ್ತ ದೇವ್ರ ದರ್ಗಾದಾಗ ಚಾದರ್ ಹಚ್ಚೋದು, ಚಾದರ ಮಾಲಿ ನೋಡ್ರಿ. ಭಯಾಗಳು ಕೈ ಮಾಡಿ ಎಲ್ಲಾರು ಹಿಂಗ್ ಕೈ ಇರ್ತಾರ, ಒಬ್ರ ಕಿತ್ತ ಒಬ್ರೆಲ್ಲ ನಮ್ ಕಡೆ ತಗೋಬರ್ರಿ, ನಿಮ್ ಕಡೆ ತಗೋಬರ್ರಿ ಅಂತಿರ್ತಾರ. ಹಂಗ ಮುಂದೆ ಹೋಗೋದ್ರ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗೋಣ ಬರ್ರಿ. ಮುಂದೆ ಹೋಗ್ತಾ ಹೋಗ್ತಾ ಇಲ್ಲಿ ಒಂದ್ ಟರ್ನ್ ಬರ್ತೈತಿ. ಈ ಟರ್ನ್ ಹೋದ್ರ ಇಲ್ಲಿಂದನ ಕೆಳಗ್ ನಿಮ್ಗೆ ಪೇಂಟಿಂಗ್ ತೋರಿಸ್ತಾನೆ. ಇಲ್ಲಿಂದನ ಶಾನೋಲಿ ಬಾಬಾ ದರ್ಗಾ ಚಾಲೂ ರೀ.
ಚಪ್ಪಲ್ ಒಂದ್ ಎಲ್ಲಾರ ಸೇಫ್ಟಿ ಕೈಯಲ್ಲಿ
ಬರ್ರಿ ಮುಂದೆ ಹೋಗೋಣ. ಮುಂದೆ ಹೋಗುತ್ತೆ ಫಸ್ಟ್ ಬರ್ರಿ ಎಲ್ಲ ಕೈಕಾಲು ಮಂದಿ ತಕ್ಕೋಬೇಕಾ ದರ್ಗಾಕ್ ಹೋಗ್ಬೇಕಾರ. ಮುಂದೆ ಹೋಗೋಣ ಬರ್ರಿ ಹಂಗ.
ನಿಂಕತಕ್ಕ ಆಗಲ್ಲ, ಅದು ಈಗ ಆಕೈತಿ ಒಂದ ಮಾಡಿ.
ಮುಂದೆ ಹೋಗೋದ. ಇವತ್ತಂತೂ ಮಂದಿ ಭಾಳ ಐತಿ, ಇವತ್ತು ಅಮಾವಾಸ್ಯೆ ದಿನ ಮಂದಿ ಭಾಳ ಐತಿ ಇಲ್ಲಿ.
ಈಗ ಅಲ್ಲಿಂದ ಬರೋದು ಇಲ್ಲಿ ನೋಡೋದು ಎಂಟ್ರಿ ಅದು.
ನೋಡೋಣ ಏನೇನ್ ಏನೇನ್ ಸಿಗ್ತೈತಿ ಹಿಡಿಯೋದಾಗ ಅಂತ ನೋಡೋಣ್ರಿ ಇವತ್ತ. ಮುಂದೆ ಹೋಗೋಣ ಬರ್ರಿ. ಇನ್ನ ಕಟ್ಟಡ ಚಾಲೂ ಐತಿ ಶಾನೋಲಿ ಬಾಬಾ ಅಂದ. ಬರ್ರಿ, ಇವ್ರಿಬ್ರು ನಮ್ ನೋಡ್ರಿ, ಇವ್ರು ಮುಂಬಲ್ ಬಂದಾರ.
ಮುಂದಿನ
ಹುಡುಗರ ಅಲ್ಲಿ ಮಂದಿ ನೋಡಿ ಅರ್ಧ ಅಂಜಿರ್ರಿ ಅವ್ರು. ಏಪ್ಪ ಎಷ್ಟ್ ಮಂದಿ ಐತಿ ಇಲ್ಲಿ, ಏನ ಜಾತ್ರೆ ಜಾತ್ರೆ ಆದಂಗ ಐತಿ ಶಾನೋಲಿ ಬಾಬಾ ಗುಡಿಯಾಗ. ಮಂದಿ ಅಂತೂ ಇವತ್ತು ಭಾಳ ಐತ್ರಿ ನೋಡ್ರಿ. ಶಾನೋಲಿ ಬಾಬಾ ದರ್ಗಾ ಇದ ದರ್ಗಾ ಶಾನೋಲಿ ಬಾಬಾ ಅಂದ.
ಭಾಳ ಮಂದಿ ಐತ್ರಿ ಇವತ್ತು. ಇನ್ನ ಕಟ್ಟಡ ಚಾಲೂ ಐತ್ರಿ ಅದ, ಇನ್ನ ಕಟ್ಟಡ ಕಟ್ಟತ್ತಾರ ಶಾನೋಲಿ ಬಾಬಾ ಅಂದ. ನೋಡ್ರಿ ಗುಡಿ ಮೇನ್ ಅದು ಮೇನ್ ಬಾಗಲ್ದ. ಇಲ್ಲಿ ನೋಡ್ರಿ ಬೇಡ್ಕೊಂಡ ತೆಂಗಿನಕಾಯಿ ಕಟ್ಟೋದು. ಇಲ್ಲಿ ಮೊದಲು ಗಿಡಗಳು ಇರ್ತದ, ಗಿಡಗಳು ತೆಗದ ಹೆಂಗ್ ಕೊಡ್ಡಗಳು ಮಾಡ್ಯಾರ. ಇದಕ್ಕ ಮೂಳಿ ಬಿಡಿಯೋದ ಇದನ್ನ ಮಾಡೋದ ಮಾಡ್ತಿರ್ತಾರ್ರಿ. ತೊಡೆ ಮಂದಿ ಇಳು ಮಾಡ್ಕೊರಾರ, ಹಿಂಗ್ ಇಳು ಮಾಡ್ಕೊತಿರ್ತಾರ್ರಿ ಇಲ್ಲಿ. ಇದ ನೋಡ್ರಿ ಇದಕ್ಕ ಗಾಳಿ ಇದೆಲ್ಲ ಕೂಡಿರ್ತಲ್ಲ ಮೀನ್, ಅದಕ್ಕ ಬಂದ್ ಮಳಿ ಬಿಡಿಯೋದ್ರಿ ಅದಕ್ಕ. ಏನ್ರಿ ಲಿಂಬಿಕಾಯಿ ರಾಶಿ ಆದಂಗ ಆಗೈತ್ರಿ ಇಲ್ಲಿ. ಲಿಂಬಿಕಾಯಿ ರಾಶಿ ತೋರಿಸ್ತೀನಿ ನಿಮಗ್ ನಾನ. ಸುತ್ತಮುತ್ತ ಒಂದ್ ಹೆಜ್ಜೆಗೆ ಒಂದ್ ಲಿಂಬಿಕಾಯಿ, ಕಾಲೆಲ್ಲ ಜಾಗ ಸಿಕ್ಕಿಲ್ಲ, ಅಷ್ಟ್ ಲಿಂಬಿಕಾಯಿ ಬಿದ್ದಾವ್ರ ಸುತ್ತಮುತ್ತ ಎಲ್ಲ. ಅಷ್ಟ್ ಜನ ಅದಾರ, ಅಷ್ಟ್ ಲಿಂಬಿಕಾಯಿನ ಬಿದ್ದಾವ. ಪವರ್ಫುಲ್ ದರ್ಗಾ ಶಾನೋಲಿ ಬಾಬಾ ಕರೋಶಿ. ನೋಡ್ರಿ ಗುಡಿ ಹೆಂಗೈತಿ ನೋಡ್ರಿ, ಇನ್ನ ಕಟ್ಟಡ ಚಾಲೂ ಐತ್ರಿ ಗುಡಿದ. ನೋಡ್ರಿ ಹಿಂಗ್ ಲಿಂಬಿಕಾಯಿ ತೋರಿಸ್ತೀನಿ ನಿಮ್ಗ. ಲಿಂಬಿಕಾಯಿ ಅಂತ ನೋಡ್ರಿ ಎಷ್ಟ್ ಬಿದ್ದಾವ ನೋಡ್ರಿ, ಭಾಳ ಲಿಂಬಿಕಾಯಿ ರೀ ಇಲ್ಲಿ. ಪವರ್ಫುಲ್ ದರ್ಗಾ, ಫುಲ್ ಪವರ್ಫುಲ್ ಶಾನೋಲಿ ಬಾಬಾ ಅಂದ್ರ. ನೋಡ್ರಿ ನಾವು ದೇವ್ರಿಗೆ ಹೋದು, ನಾವು ಒಂದ್ ಸ್ವಲ್ಪ ನೋಡ್ಕೊಂಡ್ ಬಂದ್ ಇಲ್ಲಿ ಊದ್ ಪಾದ್ ಹಾಕ್ತಾರ. ಇಲ್ಲಿ ನಾವು ಒಟ್ಟು ಊದ್ ಪಾದ್ ಹಾಕಿದ್ರಿ. ನಮ್ಮ ಹುಡುಗಂತೂ ಫುಲ್ ಮಂದಿನ್ ನೋಡಿ ಇಲ್ಲಿ ಎಲ್ಲಾ ವಿಚಿತ್ರ ನೋಡಿ ನಮ್ಮ ಹುಡುಗ ಇವ ಅಂಜಿದ್ದ, ಇವ ಕರಿ ಟಿ ಶರ್ಟ್ ಅದಾವ. ಇವ್ ನಮಸ್ಕಾರ ಮಾಡಕ್ ಸೋಕ್ ಅಂಜಾತಿದ್ದಿವ.
ಈ ಕಡೆ ನೋಡ, ಈ ಕಡೆ ನೋಡು.
ನಡಿಯಪ್ಪ ಹೋಗೋಣ ಮಾರ, ಇಲ್ಲಿ ಯಾಕಾರ ಬಂದು ದೇವ್ರ ಅನ್ನತ್ತಿದ್ವು. ಇಲ್ಲಿ ದೇವ ಪವ ಕುಡ್ಕೊಂಡಿದ್ದು ಇಲ್ಲಿ ಮಳಿ ಬಿಡಿಯಾಕ ಹಚ್ತಾರ್ರಿ ಕರ್ಕೊಂಡ್ ಬಂದ. ಇಲ್ಲಿ ಎಲ್ಲ ಇಳು ಮಾಡ್ಕೊರೋದು ಇಲ್ಲೇ. ಹಿಂಗ್ ಮಳಿ ಬಿಡ್ತಾರ, ಹಿಂಗ್ ಗೊಂಬಿ ಇದೆಲ್ಲ ಕಟ್ತಾರ ಅಂತಲ್ಲೆಲ್ಲ. ನೋಡ್ರಿ ಇವ್ರ ಬಾಬಾಗಳು ಮಳಿ ಇದು ಕೊಟ್ಟಾರ್ರಿ ಅವ್ರ, ಅವ್ರೇ ಬಂದ್ ತಕೊಂಡ್ ಹೋಗ್ತಾರ ಆಮೇಲೆ. ಅಲ್ಲಿ ನೋಡ್ರಿ ಹಿಂದ್ಗಡೆ ಒಬ್ರು ಅಮ್ಮ ಅವ್ರು ಬಿಡಿಯಾತಾರ ನೋಡ್ರಿ ಅಲ್ಲಿ, ಅವ್ರ ಗಾಳಿ ಕೂಡಿದಾರ್ರಿ ಅವ್ರು. ಹಿಂಗ ಬಿಡ್ಕೊಂಡಲ್ಲಿ ಅವ್ರ ಕಟ್ತಾ ಮಳಿ ಬಡದ್ರ ಅವೆಲ್ಲ ಗಾಳಿ ಪಿಶಾಚಿ ಹೋಗ್ತಾವ ಅಂತ ಒಂದ್ ಶಾನೋಲಿ ಬಾಬಾ ನಂಬಿಕೆ ರೀ ಅದು. ಮತ್ತ ಆ ತರ ಐತೆ ರೀ ಅಲ್ಲಿ. ಮಾಡ್ಕೊಂಡ್ ಮಾಡ್ಕೊಂಡ್ ಹೋಗ್ತಾರ, 100% ಹೋಗತಾವ ತಾವ. ನೋಡ್ರಿ ಅಮ್ಮ ಹೆಂಗ್ ಬಿಡಿಯಾತಾರ ನೋಡ್ರಿ. ಇಟ್ಟ ಮಂದಿ ಗಲಾಟೆ ಇತ್ರ ಇಲ್ಲಿ, ಎಷ್ಟ್ ಮಂದಿ ಸೈಡ್ ಎಲ್ಲ ಚೀರಾಡತ್ತಿರ ಎಲ್ಲ ಮಾಡತ್ತಿರ.
ಒಳಗಿಂದ ಹಿಂಗ್ ಹಿಂಗ್ ಹಾಕ್ಬೇಕು.
ನಾ ಇನ್ನ ಬಾಳ ವಿಡಿಯೋ ಮಾಡ್ಕೋಬೇಕಾಗಿತ್ತು. ಅಲ್ಲಿ ತೊಡೆ ಮಂದಿ ಹಂಗೆಲ್ಲ ಮಾಡ್ಕೋಬೇಡಪ್ಪ ಅಂತಂದ್ರ ನನಗ, ಅದಕ್ಕೆ ನಾ ಸುಮ್ನೆ ಆದ್ನೆ. ಮತ್ ನನಗ ದರ್ಗಾದಾಗ ಹೋಗಾಕ ಇಲ್ಲಪ್ಪ ಬೇಡ ಮಂದಿ ಬಾಳ ಐತಿ ಅಂತ ಅನ್ನತನ ದರ್ಗಾದ ವಿಡಿಯೋ ಹೊರಗಿಂದ ಮಾಡಿದನ.
ಹಾ
ಒಳಗ ನಂಗ ಪರ್ಮಿಷನ್ ಆಗೋದಿಲ್ಲ ಹೋಗಾಕ, ಅದಕ್ಕೆ ಹೊರಗಿಂದ ಅಷ್ಟೇ ವಿಡಿಯೋ ತೋರ್ಸಾತ ನಿಮಗ್ ನಾನು.
ಹಾ
ಇದ ದರ್ಗಾ ರೀ, ಎರಡು ಕಡೆಯಿಂದ ಬಾಗಲ ತೆಗೆದು ಬಿಟ್ಟಿರ್ತಾರ ಅಚಕ ಇಚಕ. ಇದನ್ನ ಸುತ್ತ ಆಯ್ತು, ಐ ಸುತ್ತ ಆತದಂದ್ರ ಮೈಯಾಗ ಹಂಗ ಗಾಳಿ ಪಿಶಾಚಿ ಅಲ್ಲಿ ಹಿಡ್ಕೊಂಡ್ ಬಿಡ್ತೈತ್ರಿ ಅದು ಆಟೋಮೆಟಿಕ್ಲಿ.
ಹೊಡ್ರಿ.
ಇವ್ರ ಹುಡುಗರ್ ನಡಿಪ ಹೋಗೋಣ ಅಂಜಿಕೆಶಿಂದ ಹೊಳ್ಳಿ ಕರ್ಕೊಂಡ್ ಬರಾಕತ್ರ ನನ್ನ.
ಈ ಕಡೆ ಬಾ, ಈಚೆ ಕಡೆ ಬಾ, ಈಚೆ ಕಡೆ.
ನಮ್ಮ ಹುಡುಗರಂತೂ ಎರಡು ಫುಲ್ ಅಂಜಿದ್ದವ್ರಿ. ಈ ಹೊಳ್ಳಿ ರಿಟರ್ನ್ ಮತ್ತ್ ಹೊಳ್ಳಿ ಹೊಂಟೂರ್ ನಾವು ಶಾನೋಲಿ ಬಾಬಾ ಅಂದ. ಅಚಕ ಅಚಕ ಏನ್ ಕಟಂಜಿ ಬರ್ತಾರಲ್ಲ, ಅಚಕ ಅಚಕ ಎಲ್ಲ ಗೊರಸ್ತಾನ ರೀ ಅದ. ಇಲ್ಲಿ ಬಾಳ ಮಂದಿನ ಮೊದಲೆಲ್ಲ ಹಂಗ ಹಿಂಗ ಮನೆ ಎಲ್ಲ ಕೊಟ್ಟಾರತ್ತ ಕೇಳಿ ನಾನ ಏನ್ ನೋಡಿಲ್ಲ, ಕೇಳಿದ್ದೆ ಸುದ್ದಿ. ಅಚಕ ಅಚಕ ಎರಡು ಕಡೆ ಗೊರಸ್ತಾನ ರೀ ಅದು.
ನಮ್ಮ ಹುಡುಗರು ಇಟ್ ನೋಡಿ ಓಡಾಕ ಚಾಲೂ ಮಾಡಿದ್ರು, ನೆಲದೆಲ್ಲ ಎರಡು. ಇಲ್ಲಿ ಬೆಡ್ಕೊಂಡಾರ ಬ್ಯಾಟಿಗೆ ಇದು ಮಾಡ್ತಾರ ಇಂತಲ್ಲಿ. ಬ್ಯಾಟಿಂಗ್ ಮಾಡಿ ಮಂದಿಗೆ ಊಟ ಹಾಕಿ ಬಾಬಾ ನಿವೇದ ಕೊಟ್ಟ ಚಾದರ್ ಗಿದರ್ ಹೊತ್ತಿಸಿ ಮಾಡ್ತಾರತ್ತ. ಇಲ್ಲಿಂದನೇ ನಿವೇದ ಒಯ್ಬೇಕು ಶಾನೋಲಿ ಬಾಬಾಗ. ನೋಡ್ರಿ ಹೆಂಗೈತಿ, ಎಷ್ಟು ಜನ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ಫಕೀರ್ ಬಾಬಾಗಳು ಕೂತಿರ್ತಾರ್ರಿ. ಅವ್ರಿಗೆಲ್ಲ ಏನ್ ಬೇಡ್ಕೊಂಡ್ ಕಶಿಂದ ಅವ್ರಿಗೆ ಏನ್ ಮನ್ನತ್ ಮಾಡೋದು ಅದ್ ಮಾಡಿದಂದ್ರ ನಿಮ್ಗೆ ಏನ್ ಬೇಡ್ಕೊಂಡೆಲ್ಲ ಬರೋಬ್ಬರಿ ಆಗ್ತೈತತ್ತ. ನಾ ನಮ್ಮ ಅಂಗಡಿ ಇದು. ಇಲ್ಲೇ ಅಂಗಡಿಯಾಗ ನಾ ಏನ್ ತೋರ್ದೆಲ್ಲ ತಗೋತಾನ.
ಏ ಬಾಯ್, ಏಯ್
ನೋಡ್ರಿ ಚಾದರ್ದು ಹೆಂಗದ, ದೇವ್ರ ಹೊಸವ ಸುತ್ತಮುತ್ತ ಅಂತೂ ಭರ್ಜರಿ ಮಂದಿ ಐತ್ರಿ ಇಲ್ಲೆಲ್ಲ. ಲಿಂಬಿಕಾಯಿ ಮಾರಾರ, ಅವ್ರು ಮಾರಾರ. ಇಲ್ಲೊಂದು ಬೆಕ್ಕ ತೋರ್ಸ್ತೇನ್ರಿ, ಹುಲಿ ಹುಲಿ ನೋಡಿದಂಗ ಐತಿ ಹುಲಿ. ನೋಡ್ರಿ ಹೆಂಗೈತಿ ಬೆಕ್ಕದ ಮಾಲಕರು ನೋಡ್ರಿ, ಮಾಲಕರನ್ನ ತೋರಿಸ್ತೀನಿ ನಿಮ್ಗ. ನೋಡ್ರಿ ಇವ್ರಂತೂ ಲಿಂಬಿಕಾಯಿ ತೋರ್ಸಕಂದ್ರ ನಮ್ ಇಬ್ರು ಹುಡುಗರು.
ತಗೋ, ಹಣ್ಣು ತಗೋ.
ಸುತ್ತಮುತ್ತ ಅಂತೂ ಅವ ಅವ ಕಂಡಾಪಟ್ಟಿ ಅಂಗಡಿ ಅದಾವ್ರಿ ಇಲ್ಲಿ ಎಲ್ಲ. ಬರ್ರಿ ನಾ ಮುಂದೆ ತೋರ್ಸ್ ನಿಮ್ಗೆಲ್ಲ ಅಂಗಡಿಗಳೆಲ್ಲ ಆ ಕಡೆ ಎಲ್ಲ ಸುತ್ತ ಹಿಂದೂನು ಮುಂದಿನೂ ಎಲ್ಲ. ನೋಡ್ರಿ ಲಿಂಬಿಕಾಯಿ ಅಂಗಡಿಯಾರ ಇವ್ರು. ಅಮಾವಾಸ್ಯೆ ದಿನ ಫುಲ್ ವ್ಯಾಪಾರ ರೀ, ಭರ್ಜರಿ ಇವ್ರದ್ದು. ಮುಂದೆ ಹೋಗೋಣ ಬರ್ರಿ ಹಂಗ. ತೆಂಗಿನಕಾಯಿ ಮಾರಾರ, ಊದ್ ಮಾರಾರ, ಲಿಂಬಿಕಾಯಿ ಮಾರಾರ, ಎಲ್ಲ ಭಾಳ ಅಂಗಡಿಗಳು ಅದಾವ್ರಿ ಇಲ್ಲಿ. ಈ ಭಯ್ಯಾನ ಮಾತಾಡ್ಸಿನ್ರಿ, ಹೆಂಗಪ್ಪ ಅಂದ್ಬಿಡಿ ಶಾನೋಲಿ ಬಾಬಾ ದುವಾ ಎಲ್ಲ ಚಲೋ ಐತ್ರಿ, ಎಲ್ಲ ಮಸ್ತ್ ಐತ್ರಿ, ಎಲ್ಲ ಯಾರ್ ಬೇಡ್ಕೋತಾರ ಎಲ್ಲ ಕೆಲಸ ಸಕ್ಸಸ್ ಆಯ್ತೈತಿ ಅಂತ ಹೇಳಿದ್ರಿ ಇವ್ ಭಯ್ಯ.
यूट्यूबर बोल रहा हूँ, यूट्यूबर Santosh creation, Santosh creation.
ಇಲ್ಲಿ ನೋಡ್ರಿ ಹೆಂಗಿದಾವ ಎಲ್ಲ ಚುಮ್ಮರಿಯಾರ ಅಂಗಡಿ ಆಗಲಿ, ಆ ಅಂಗಡಿ ಈ ಅಂಗಡಿ ಆಗಲಿ ಎಲ್ಲಾರು ಅದಾರ್ರಿ ಇಲ್ಲಿ. ಎಲ್ಲಾ ತರದ ಸಿಗ್ತೈತಿ ಇಲ್ಲಿ. ಇಲ್ಲಿ ವಿಶಾಗಡ ಬಾಬಾ ಅಂದ ಮತ್ತ್ ಕರೋಶಿ ಶಾನೋಲಿ ಬಾಬಾ ಅಂದ ಫೋಟೋ ನೋಡ್ರಿ, ದರ್ಗಾದ ಫೋಟೋ ಎಲ್ಲಾ ಫೋಟೋಗಳು ಅವ ಇವೆಲ್ಲ ಸಿಗ್ತಾವ್ರಿ ಇಂತಲ್ಲಿ. ಶಾನೋಲಿ ಬಾಬಾ ಅಂದ, ವಿಶಾಗಡ ಬಾಬಾ ಅಂದ ಒಂದಕ್ಕಿಂತ ಒಂದ್ ವೆರೈಟಿ ಫೋಟೋಗಳ್ರಿ. ಇವ್ ಕೈಯಾಗ ಉಂಗುರ ಪಂಗುರ ತಾಯ್ತಾ ಪಾಯ್ತಿ ಮಾಡಿ ಕೊಡೋರ್ ಬಾಬಾಗಳು ಇವ್ರಿ.
ऐसे ऐसे ऐसे
ಬಳಿ ಬಳಿ ಅಂಗಡಿಯಾರಂತೂ ಬಳಿ ಅಂಗಡಿಯಾರ. ಮತ್ ನಿಮ್ಗೆ ಏನ್ ಬೇಕಲ್ಲ ಎಲ್ಲಾ ತರ ಇಲ್ಲಿ ಸಿಗ್ತೈತಿ. ಒಂಥರ ಜಾತ್ರೆ ಇದ್ದಂಗ ಇರ್ತೈತ್ರಿ ಇಲ್ಲಿ ಕರೋಶಿದಾಗ. ಚುಮ್ಮರಿಯಾರ ಅಂಗಡಿ ಆಗಲಿ ಎಲ್ಲಾ ತರ ಒಂದರ ಸಲ ಶಾನೋಲಿ ಬಾಬಾ ಬೇಡ್ಕೊಂಡಿರ ಅಂದ್ರ ಮನಸಾರೆ ಅದ್ ಆಗತೈತೆ ರೀ. ಅಷ್ಟು ಪವರ್ಫುಲ್ ದರ್ಗಾ ಐತಿ ಶಾನೋಲಿ ಬಾಬಾ. ಕುದುರೆ ನಾಲ್ದಾರ ಅವ್ರ ಇವ್ರೆಲ್ಲ ಅಮಾವಾಸ್ಯೆ ದಿನ ಬಂದ್ ಬಂದ್ ಹೋಯ್ತಾರ ಇಲ್ಲಿ.
ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಇಂಥ ವಿಡಿಯೋ ಇನ್ನೂ ಮುಂದೆ ಮಾಡ್ಬೇಕಂದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಐತಿ.
ನಮ್ಮ ಚಾನಲ್ ಒಂದು ಸ್ವಲ್ಪ ಸಪೋರ್ಟ್ ಕೊಡ್ರತ್ತ ನಿಮ್ಮ ಕಡೆ ಕೇಳ್ತೇನೆ ರೀ ನಾನು.
ಅದನ್ನ ಮನೆಯವ್ರು ಕರ್ತಾರ ಅದನ್ನ ಕುಮಾರ್ಸಿನ ತಗೊಂಡೋಗಿ ಉಣದ.
ಇಟ್ಟು ಹೇಳಿ ನಂದು ವಿಡಿಯೋ ಮುಗಿಸ್ತೇನೆ ರೀ. ನಮಸ್ಕಾರ.